ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ ಸನ್ಮಾನ್ಯ ಮೋದಿಜಿಯವರ ಮಹತ್ವಾಕಾಂಕ್ಷಿ ಯೋಜನೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಜನ, ರೈತ ಕುಟುಂಬಗಳಿರ್ಬೋದು, ಏನ್ ಹಿಂದೆ ನಮ್ಮ ಗುಡಿ ಕೈಗಾರಿಕೆಗಳು ಅಂತ ಇತ್ತು, ಏನ್ ನಮ್ಮ ಜನ ಅದು ಪುಟ್ಟಿ ನೆನೆಯೋದಿರ್ಬೋದು, ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಅಥವಾ ಅಕ್ಕಸಾಲಿಗರಿರ್ಬೋದು, ಈ ರೀತಿ ಯಾವುದೇ ಹೂ ಕಟ್ಟೋದಿರ್ಬೋದು, ನಮ್ಮ ಗ್ರಾಮೀಣ ಭಾಗದ ಜನತೆ ಸ್ವಾ ಸ್ವಾವಲಂಬಿಗಳಾಗಬೇಕು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಕಳೆದ ವರ್ಷದ ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಇಟ್ಟು ಕೆನರಾ ಬ್ಯಾಂಕ್, ಗವರ್ಮೆಂಟ್ ಬ್ಯಾಂಕ್ಗಳ ಮುಖಾಂತರ ರೈತರಿಗೆ, ಗ್ರಾಮೀಣ ಭಾಗದ ಜನಕ್ಕೆ ಕಸಬನ್ನ ಮಾಡಿ, ಅವರ ಕುಲ ಕಸಬನ್ನ ಮಾಡಿ ಜೀವನ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು ಅಂತೇಳಿ ಅವ್ರಿಗೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ, ಯಾವುದೇ ಗ್ಯಾರಂಟಿ ಇಲ್ಲದೆ ಐವತ್ ಸಾವಿರದಿಂದ ಎರಡು ಲಕ್ಷ ರೂಪಾಯಿವರೆಗೆ ಮೊದಲನೇ ಬಾರಿಗೆ ಐವತ್ ಸಾವಿರ ರೂಪಾಯಿ ಕೊಡ್ತಾರೆ. ಆ ಐವತ್ ಟ್ರೈನಿಂಗ್ ಕೂಡ ಕೊಡ್ತಾರೆ. ಅವ್ರು ಏನ್ ಕೆಲಸ ಮಾಡಬೇಕು ಅಂತ ಆಸಕ್ತಿ ಇದೆ, ಅದು ಟೈಲರಿಂಗ್ ಇರ್ಬೋದು, ಹೂ ಕಟ್ಟೋದಿರ್ಬೋದು, ಪುಟ್ಟಿ ಎಣೆಯೋದಿರ್ಬೋದು, ಚಾಪೆ ಹೆಣೆಯೋದಿರ್ಬೋದು, ಈ ರೀತಿ ಎಲ್ಲ ಕೆಲಸಗಳು ಕೂಡ ಅವರಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ತದನಂತರ ಅವರಿಗೆ ಬ್ಯಾಂಕ್ ಮುಖಾಂತರ ಲೋನ್ ಅನ್ನ ಕೊಡೋದು. ಆ ಲೋನ್ಗೆ ಕೇವಲ ಐದು ಪರ್ಸೆಂಟ್ ಬಡ್ಡಿ ದರ. ಅವ್ರು ಒಂದ್ ವೇಳೆ ಕಟ್ಟಲಿಲ್ಲ ಅಂದ್ರೆ ಮಾತ್ರ ಅದು ಹದಿನೆಂಟು ಪರ್ಸೆಂಟ್ ಆಗುತ್ತೆ. ಕಟ್ಟಿದ್ರೆ ಯಾವುದು ಹದಿನೆಂಟು ತಿಂಗಳು ಸಮಯ ಇರುತ್ತೆ. ಹದಿನೆಂಟು ತಿಂಗಳು ಸಮಯದ ಒಳಗಡೆ ನೀವು ತಗೊಂಡಂತ ಹಣವನ್ನ ಹದಿನೆಂಟು ಕಂತುಗಳಲ್ಲಿ ವಾಪಸ್ ಕಟ್ಟಬೇಕು. ಅದು ಕಟ್ಟಿದ ಮೇಲೆ ಮತ್ತೆ ಅದಕ್ಕೆ ಡಬಲ್, ಐವತ್ ಸಾವಿರ ತಗೊಂಡಿದ್ರೆ ಒಂದ್ ಲಕ್ಷ, ಒಂದ್ ಲಕ್ಷ ತಗೊಂಡಿದ್ರೆ ಎರಡು ಲಕ್ಷ ರೂಪಾಯಿ ಹಣವನ್ನ ಮತ್ತೆ ಕೊಡ್ತಾರೆ. ಅದನ್ನು ಮತ್ತೆ ಹದಿನೆಂಟು ತಿಂಗಳಲ್ಲಿ ಕಟ್ಟಿದ್ರೆ ಈ ರೀತಿಯಾಗಿ ದುಪ್ಪಟ್ಟು ಹಣವನ್ನ ನಿಮಗೆ ಸಾಲದ ರೂಪದಲ್ಲಿ.
Is not there. We are sanctioning then and there itself. Already we have sanctioned around seven hundred applications, sir, and four hundred already disbursed. Today we have also organized this camp. We are Thank, thankful to you, sir, that you have given the chance to organize this type of events. And already we have brought, sir, fifty applications today itself. Those who have handed over to the sanction memorandum, we will get the sign here then and there itself, and we will disburse the amount into their account. But there is a interest subvention is there, eight percent government is giving, only five percent they have to pay. So they can make their life better by getting this opportunity. So thank you.